ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಎಷ್ಟು Types of mutual fund ಐತೆ ಅಂತ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇದಕ್ಕಿಂತ ಮೊದಲ mutual fund ಅಂದ್ರೆ ಏನು ಮತ್ತು ಹೂಡಿಕೆ ಯಾಕೆ ಮಾಡ್ಬೇಕಂತ ವಿಡಿಯೋ ಮಾಡಿದ್ನಿ. ಆ ವಿಡಿಯೋಗಳದ ಪ್ಲೇಲಿಸ್ಟ ರೆಡಿ ಮಾಡೇನ mutual fund ಅಂತ. ಆ ಥರದ ಪ್ಲೇಲಿಸ್ಟದ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೇನೆ. ಆ ಪ್ಲೇಲಿಸ್ಟದ್ದು ಎಲ್ಲ ವಿಡಿಯೋಗಳನ್ನು ನೋಡ್ರಿ, ಸಂಪೂರ್ಣವಾಗಿ ಫ್ರೀ ಇರ್ತಾವೆ ಮತ್ತು ಬೇಸಿಕ್ ಕ್ಲಿಯರ್ ಆಗ್ಬಿಡ್ತೈತೆ mutual fund ಬಗ್ಗೆ. ಇವತ್ತು ನಾವು ಎಷ್ಟು Types of mutual fund ಇದಾವಂತ ತಿಳ್ಕೊಳ್ಳೋಣ ಮತ್ತು ನಾವು ಎತ್ರಾಗ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ರಿಸ್ಕ್ ಇರ್ತೈತಿ, ಎಷ್ಟು ನಮಗೆ ಲಾಭ ಸಿಗ್ತೈತಿ ಅಂತಲೂ ತಿಳ್ಕೊಳ್ಳೋಣ. ಮತ್ತು ನೆಕ್ಸ್ಟ್ ವಿಡಿಯೋಗಳ್ನಾಗ ನಾವು ಅದು ಇನ್ನೂ ಅಡ್ವಾನ್ಸ್ನಾಗ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಕಲಿಯೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಮ್ಯೂಚುವಲ್ ಫಂಡ್ನಾಗ ಇಕ್ವಿಟಿ mutual fund ಅಂತ ಇರ್ತೈತಿ, ಮತ್ತು ಡೆಡ್ mutual fund ಅಂತ ಇರ್ತೈತಿ, ಹೈಬ್ರಿಡ್ mutual fund ಅಂತ ಇರ್ತೈತಿ. ಮತ್ತು ಭಾಳ ಇರ್ತಾವ, ಬಟ್ ಇಷ್ಟ ಇಂಪಾರ್ಟೆಂಟ್ ರೀ, ಇಷ್ಟು mutual fund ಇಂಪಾರ್ಟೆಂಟ್. ಈಗ ಇಕ್ವಿಟಿ mutual fund ಎತ್ತರ ಇನ್ವೆಸ್ಟ್ ಮಾಡ್ತಾರ, ಡೆಡ್ ಮ್ಯೂಚುವಲ್ ಫಂಡ್ದವ್ರು ಎತ್ತರ ಇನ್ವೆಸ್ಟ್ ಮಾಡ್ತಾರ ಅಂತ ಈಗ ನಾವು ನೆಕ್ಸ್ಟ್ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇಕ್ವಿಟಿ ಮ್ಯೂಚುವಲ್ ಫಂಡ್ದವ್ರು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆಯನ್ನ ಮಾಡ್ತಾರ. ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋ ಮ್ಯೂಚುವಲ್ ಫಂಡ್ಗೆ ಇಕ್ವಿಟಿ mutual fund ಅಂತಾರ. ಮತ್ತು ಡೆಡ್ mutual fund ಅಂತಂದ್ರೆ ಯಾವ ಮ್ಯೂಚುವಲ್ ಫಂಡ್ದವ್ರ ಬಾಂಡ್ನಾಗ ಇನ್ವೆಸ್ಟ್ ಮಾಡ್ತಾರಲ್ಲ ರೀ, ಆ ಮ್ಯೂಚುವಲ್ ಫಂಡ್ಗೆ ಡೆಡ್ mutual fund ಅಂತೇವಿ. ಮತ್ತು ಹೈಬ್ರಿಡ್ mutual fund ಅಂದ್ರೆ ವೀಕ್ಷಕರೇ, ಇಕ್ವಿಟಿನಾಗನು ಇನ್ವೆಸ್ಟ್ ಮಾಡ್ತಾರೆ ಹೈಬ್ರಿಡ್ದವ್ರ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ, ಮತ್ತು ಡೆಡ್ ಮ್ಯೂಚುವಲ್ ಫಂಡ್ನಾಗೂ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಬಾಂಡ್ಸ್ನಾಗ. ಇಕ್ವಿಟಿ ಅಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಮತ್ತು ಬಾಂಡ್ಸ್ನಾಗ ಎರಡರ್ನಾಗನು ಹೂಡಿಕೆ ಮಾಡೋ ಮ್ಯೂಚುವಲ್ ಫಂಡ್ಗೆ ಹೈಬ್ರಿಡ್ mutual fund ಅಂತೇವಿ. ನಾವು ಎತ್ತರ ಇನ್ವೆಸ್ಟ್ ಮಾಡ್ಬೇಕಂತ ಅಂದ್ರೆ ವೀಕ್ಷಕರೇ, ನನ್ನ ಪರ್ಸ್ನಲ್ ನಾ ಹೇಳಿದ್ರ ವೀಕ್ಷಕರೇ, ನೀವು ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡ್ಬೇಕು. ಯಾಕಂದ್ರೆ ನೀವು FD ರಿಟರ್ನನ್ನು ಬ್ಯಾಡ್ ಅಂತ ಸ್ವಲ್ಪ ರಿಸ್ಕ್ ತೊಗೋಬೇಕಂತ ನೀವು ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡ್ಬೇಕಂತ ಬಂದಿರ್ತೀರಿ. ಮತ್ತು FDಕ್ಕಿಂತ ಹೆಚ್ಚು ರಿಟರ್ನ್ ನಿಮಗೆ ಸಿಗಬೇಕು, ರಿಸ್ಕ್ ಅಷ್ಟು ತೊಗೋತೀರ ಅಂತಂದ್ರೆ. ಅನಾನ ವೀಕ್ಷಕರೇ, ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ನೀವು ಇನ್ವೆಸ್ಟ್ ಮಾಡ್ರೆ ಡೈರೆಕ್ಟ್ ಸ್ಟಾಕ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡ್ತಾರೆ. ಅನಾನ ರಿಸ್ಕ್ನು ಹೈ ಆಗ್ತೈತಿ, ಬಟ್ ರಿಟರ್ನು ನಿಮ್ಗೆ ಹೈ ಆಗ್ತೈತಿ. ಅನಾನ ನೀವು ಪರ್ಸ್ನಲಿ ಇಕ್ವಿಟಿ ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡ್ರೆ ಬೆಸ್ಟ್. ನೀವು ಇದ್ರಾಗೂ ಮಾಡ್ಬೋದು, ಬಟ್ ಇದ್ರಾಗ ಏನಂತಂದ್ರೆ ರಿಟರ್ನ್ ನಿಮಗೆ ಭಾಳ ಕಡಿಮೆ ಸಿಗೋ ಚಾನ್ಸಸ್ ಇರ್ತೈತಿ. ಅದ ಕಾರಣ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ನೀವು ಇನ್ವೆಸ್ಟ್ ಮಾಡಿರಿ ಅಂತ ನಂದು ಹೇಳಿಕೆ. ಬರ್ರಿ ವೀಕ್ಷಕರೇ, ನೆಕ್ಸ್ಟ್ ನಾವು ನೋಡೋಣ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗನು ಮತ್ತು ಭಾಳ ಥರದ್ದು ವಿಧಗಳು ಇರ್ತಾವೆ. ಅವು ಯಾವ್ಯಾವ ವಿಧಗಳು ಅಂತ ತಿಳ್ಕೊಳ್ಳೋಣ ಮತ್ತು ನಾವು ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಎತ್ರಾಗ ಮತ್ತೆ ಇನ್ವೆಸ್ಟ್ ಮಾಡ್ಬೇಕಂತ ಇನ್ನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ ಇದ್ರ ಬಗ್ಗೆ. ನೋಡ್ರಿ ವೀಕ್ಷಕರೇ, ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಮತ್ತು ಇಷ್ಟು ಥರ mutual fund ಇರ್ತಾವೆ. ಈಗ ಒನ್ ಬೈ ಒನ್ ನೋಡೋಣ. ನೋಡ್ರಿ ವೀಕ್ಷಕರೇ, ಒಂದನೇದು ಯಾವ್ದು ಅಂತಂದ್ರೆ large cap mutual fund. Equity mutual ಫಂಡ್ನಾಗ large cap mutual fund ಅಂತ ಇರ್ತೈತಿ. ಈ ಲಾರ್ಜ್ ಕ್ಯಾಪ್ mutual fund ನೀವು ಏನ್ರೆ ತೊಗೊಂಡ್ರೆ ಅಂದ್ರೆ ವೀಕ್ಷಕರೇ, ಆ ಮ್ಯೂಚುವಲ್ ಫಂಡ್ದವ್ರು ಏನು ಮಾಡ್ತಾರಂದ್ರೆ ಬರೀ ನಮ್ಮ ದೇಶದ ಟಾಪ್ 100 ಕಂಪ್ನಿನಾಗ ಅಷ್ಟೇ ಹೂಡಿಕೆಯನ್ನು ಮಾಡ್ತಾರೆ. ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡನ್ನು ನೀವು ಏನ್ರೆ ಬಾಯ್ ಮಾಡಿರಿ ಅಂದ್ರೆ ವೀಕ್ಷಕರೇ, ಇದ್ರಾಗ ರಿಸ್ಕ್ ಭಾಳ ಕಡಿಮೆ ಇರ್ತೈತಿ ಮತ್ತು ರಿಟರ್ನು ಭಾಳ ಕಡಿಮೆ ಇರ್ತೈತಿ. ತಿಳಿತ್ರಿ? ಅನಾನ ನಿಮಗೆ ರಿಸ್ಕ್ ತೊಗೊಳೋದು ಭಾಳ ಇಲ್ಲಪ್ಪ, ರಿಟರ್ನ್ ಸ್ವಲ್ಪ ಸಿಗ್ಲಿ ಖರೆ ರಿಸ್ಕ್ ಭಾಳ ಇರಬಾರ್ದು ಅಂತಂದ್ರೆ ನೀವು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆಯನ್ನು ಮಾಡ್ಬೋದು. ಮತ್ತು ಸೆಕೆಂಡ್ mutual fund ಯಾವ್ದು ಅಂತಂದ್ರೆ ವೀಕ್ಷಕರೇ, Mid cap mutual fund, equity mid cap mutual fund. Equity mid cap mutual ಫಂಡ್ನಾಗ ನೀವೇನ್ರಿ ಹೂಡಿಕೆ ಮಾಡ್ರ, ಆ ಮ್ಯೂಚುವಲ್ ಫಂಡ್ದವ್ರ ನಮ್ಮ ದೇಶದ 101 ಕಂಪ್ನಿದಿಂದ 250 ಕಂಪ್ನಿನಾಗ ಅಷ್ಟೇ ಹೂಡಿಕೆಯನ್ನು ಮಾಡ್ತಾರೆ. ಈ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡನ್ನು ನೀವು ಏನ್ರೆ ಬಾಯ್ ಮಾಡಿದ್ರೆ ನಿಮ್ದು ರಿಸ್ಕನ್ನು ಮೀಡಿಯಮ್ ಇರ್ತೈತಿ ಮತ್ತು ರಿಟರ್ನು ಮೀಡಿಯಮ್ ಇರ್ತೈತಿ. ಅಂದ್ರೆ ಲಾರ್ಜ್ ಕ್ಯಾಪ್ಗಿಂತ ಸ್ವಲ್ಪ ಹೆಚ್ಚು ರಿಸ್ಕ್ ಇರ್ತೈತಿ, ಖರೆ ಲಾರ್ಜ್ ಕ್ಯಾಪ್ಗಿಂತ ಸ್ವಲ್ಪ ಹೆಚ್ಚು ರಿಟರ್ನನ್ನು ಇರ್ತೈತಿ. ಅನಾನ ನೀವು ಹಿಂಗೆ ರಿಸ್ಕ್ ಸ್ವಲ್ಪ ಹೆಚ್ಚು ತೊಗೊಳೋದ, ರಿಟರ್ನ್ ಸ್ವಲ್ಪ ಹೆಚ್ಚು ಬೇಕಂದ್ರೆ ನೀವು ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡ್ಬೋದು. ಮತ್ತು ವೀಕ್ಷಕರೇ, ಮೂರನೇದು ಯಾವ್ದು ಅಂತಂದ್ರೆ small cap mutual fund. Small cap mutual fund ನೀವೇನ್ರೆ ಬಾಯ್ ಮಾಡ್ರೆ, ಆ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ದವ್ರ ನಮ್ಮ ದೇಶದ 251 ಕಂಪ್ನಿದಿಂದ ಎಲ್ಲ ಆಲ್ಮೋಸ್ಟ್ ಎಲ್ಲ ಅಬಾವ್ ನೋಡಿರಿ, 251 ಆ್ಯಂಡ್ ಅಬಾವ್ ಎಲ್ಲ ಕಂಪ್ನಿನಾಗ ಹೂಡಿಕೆ ಮಾಡ್ತಾರೆ. ಅಂದ್ರೆ ವೀಕ್ಷಕರೇ, ಮಾರ್ಕೆಟ್ ಕ್ಯಾಪ್ ಬೇಸಿಸ್ ಮ್ಯಾಗ ಇದೈತ್ರಿ. ನಮ್ಮ ದೇಶದ ಕಂಪ್ನಿಗಳು ಇರ್ತಾವಲ್ಲ ರೀ, ಅದ್ರ ಮಾರ್ಕೆಟ್ ಕ್ಯಾಪ್ ಬೇಸಿಸ್ ಮ್ಯಾಗ ಇವು ನಂಬರ್ಗಳು ಆಯ್ಕೆ ಮಾಡ್ತಾರೆ. ಅಂದ್ರೆ ನಮ್ಮ ದೇಶದ 251 ಕಂಪ್ನಿದಿಂದ ಎಲ್ಲ ಆಲ್ಮೋಸ್ಟ್ ಯಾವ್ಯಾವ ಸ್ಟಾಕ್ ಮಾರ್ಕೆಟ್ನಾಗ ಇದಾವೆ ಎಲ್ಲ ಕಂಪ್ನಿಗಳ ನಾಗ ಇನ್ವೆಸ್ಟ್ ಮಾಡೋ mutual fund ಯಾವುದು ಅಂತಂದ್ರೆ small cap mutual fund. Small cap mutual ಫಂಡ್ನಾಗ ರಿಸ್ಕನ್ನು high ಇರ್ತೈತಿ, ಬಟ್ ರಿಟರ್ನನ್ನು ಫುಲ್ ಹೈ ಇರ್ತೈತಿ. ಅನಾನ ನಿಮಗೆ ರಿಸ್ಕನ್ನು ಹೆಚ್ಚು ತೊಗೊಳೋದೈತಿ, ರಿಟರ್ನು ಹೆಚ್ಚು ಬೇಕಂದ್ರೆ ನೀವು ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆಯನ್ನು ಮಾಡ್ಬೋದು. ತಿಳಿತ್ರಿ? ಮತ್ತು ವೀಕ್ಷಕರೇ, ನೆಕ್ಸ್ಟ್ ಯಾವ್ದು ಅಂತಂದ್ರೆ mutual fund flexi cap fund, flexi cap mutual fund. Flexi cap mutual fund ಅಂತಂದ್ರೆ ವೀಕ್ಷಕರೇ, ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಫಂಡ್ ಮ್ಯಾನೇಜರ್ ಕಡೆಯನ್ನ ನೀವು ಫುಲ್ ಪವರ್ ಕೊಟ್ಟಿರ್ತೀರಿ. ಫಂಡ್ ಮ್ಯಾನೇಜರ್ ಸ್ಮಾಲ್ ಕ್ಯಾಪು ತೊಗೋಬೋದ, ಮಿಡ್ ಕ್ಯಾಪು ತೊಗೋಬೋದ, ಲಾರ್ಜ್ ಕ್ಯಾಪು ತೊಗೋಬೋದ, ಯಾವ್ದು ಬೇಕಾದ್ ತೊಗೋಬೋದ. ನಿಮ್ದು ಯಾವ ಫಂಡ್ ಮ್ಯಾನೇಜರ್ ಇರ್ತಾರಲ್ಲ ರೀ, ಫಂಡ್ ಮ್ಯಾನೇಜರ್ಗೆ ಈಗ ಲಾರ್ಜ್ ಕ್ಯಾಪದ ಗ್ರೋತ್ ಭಾಳ ಐತೆ ಅಂತಂದ್ರೆ ಅವ್ರು ಡೈರೆಕ್ಟ್ ಲಾರ್ಜ್ ಕ್ಯಾಪ್ನಾಗ ಹೂಡಿಕೆ ಮಾಡ್ಬೋದು. ಅಂದ್ರೆ ಅವ್ರಿಗೆ ಫುಲ್ ಫ್ರೀಡಮ್ ಕೊಟ್ಟಂಗೆ ನೀವು ಇವು ಮೂರು ಇಂಡೆಕ್ಸ್ನಾಗ ಎಲ್ಲಿ ಬೇಕಾದಲ್ಲಿ ಇನ್ವೆಸ್ಟ್ ಮಾಡಿರಿ ಅಂತ ಹೇಳ್ದಂಗೆ ಫ್ಲೆಕ್ಸಿ ಕ್ಯಾಪ್ mutual fund ಅಂದ್ರೆ ಫಂಡ್ ಮ್ಯಾನೇಜರ್ ಕಡೆನೇ ಫುಲ್ ಪವರ್ ಕೊಟ್ಟಂಗೆ. ಬಟ್ ಇಲ್ಲಿ mid cap, large cap, small cap ಇದಾವಲ್ಲ ರೀ, ಇಲ್ಲಿ ನೀವು ಪವರ್ ಕೊಟ್ಟಿರಂಗಿಲ್ಲ. ಇಲ್ಲಿ ಅವ್ರಿಗೆ ನೀವು ಹೇಳಿರ್ತೀರಿ ಇಷ್ಟ ಕಂಪ್ನಿನಾಗೆ ಇನ್ವೆಸ್ಟ್ ಮಾಡೋದಪ್ಪ, ಈಗ ಲಾರ್ಜ್ ಕ್ಯಾಪ್ ತೊಗೊಂಡ್ರೆ ಟಾಪ್ 100 ಕಂಪ್ನಿನಾಗ ಇನ್ವೆಸ್ಟ್ ಮಾಡ್ಬೇಕಂತ ಅವ್ರಿಗೆ ರೂಲ್ಸ್ ಇರ್ತೈತಿ. ಅದ್ರ ಬಿಟ್ಟು ಅವ್ರಿಗೆ ಇನ್ವೆಸ್ಟ್ ಮಾಡೋಕೆ ಬರಂಗಿಲ್ಲ. ಬಟ್ ಫ್ಲೆಕ್ಸಿ ಕ್ಯಾಪ್ನಾಗ ಎಲ್ಲಿ ಬೇಕಾದಲ್ಲಿ ಅವ್ರು ಇನ್ವೆಸ್ಟ್ ಮಾಡ್ಬೋದು, ಅವ್ರಿಗೆ ಎಲ್ಲಿ ರಿಟರ್ನ್ ಹೆಚ್ಚಾಂತೈತಿ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಮತ್ತು ವೀಕ್ಷಕರೇ, ನೆಕ್ಸ್ಟ್ mutual fund ಯಾವ್ದು ಅಂದ್ರೆ ಇಂಡೆಕ್ಸ್ ಫಂಡ್. ಇಂಡೆಕ್ಸ್ ಫಂಡ್ ಅಂದ್ರೆ ನಿಫ್ಟಿ 50 ಅದು ಇಂಡೆಕ್ಸ್ ಇರ್ತೈತಲ್ಲ ರೀ ನಮ್ದು. ಈಗ ನಿಫ್ಟಿ ಇಂಡೆಕ್ಸ್ ಐತಿ NSEದವ್ರದ್ದು, ಮತ್ತು BSEದವ್ರದ್ದು ಸೆನ್ಸೆಕ್ಸ್ ಐತಿ, ಬ್ಯಾಂಕ್ ನಿಫ್ಟಿ ಐತಿ, ಹಂಗೆ ಬರೀ ಇಂಡೆಕ್ಸ್ಗಳ್ನಾಗ ಇನ್ವೆಸ್ಟ್ ಮಾಡ್ತಾರೆ. ಇಂಡೆಕ್ಸ್ ಫಂಡ್ನಾಗ ಏನಂತಂದ್ರೆ ರಿಟರ್ನು ಕಡಿಮೆ ಇರ್ತೈತಿ, ಬಟ್ ನಿಮಗೆ ಕನ್ಸಿಸ್ಟೆನ್ಸಿ ರಿಟರ್ನ್ ಕೊಡೋ ಚಾನ್ಸಸ್ ಹೆಚ್ಚಿರ್ತೈತಿ. ಇಂಡೆಕ್ಸ್ ಫಂಡ್ 10%ದಿಂದ 15% ಕೊಡ್ತೈತಿ ಇಯರ್ಲಿ ಅಂತ ನನಗೆ ಅನಿಸ್ತೈತಿ. ಅಂದ್ರೆ ಅಷ್ಟೇ ಕೊಡ್ತೈತಿ ರೀ ನಮ್ಮ ನಿಫ್ಟಿ ಇಂಡೆಕ್ಸ್. ತಿಳಿತ್ರಿ? ಅನಾನ ವೀಕ್ಷಕರೇ, ರಿಸ್ಕ್ ಕಡಿಮೆ ತೊಗೊಳೋರಿದ್ರಿ, 10ರಿಂದ 15% ರಿಟರ್ನ್ ನಿಮಗೆ ಬೇಕಾದ್ರೆ ನೀವು ಇಂಡೆಕ್ಸ್ ಫಂಡ್ನಾಗ ಇನ್ವೆಸ್ಟ್ ಮಾಡ್ಬೋದು. ತಿಳಿತ್ರಿ? ಇಷ್ಟೆಲ್ಲ ಥರದ್ದು mutual fund ಇದಾವೆ ವೀಕ್ಷಕರೇ. ತಿಳಿತ್ರಿ ವೀಕ್ಷಕರೇ? ಇನ್ನೂ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ ಹೆಂಗೆ ಮತ್ತು ನಾವು ಮ್ಯೂಚುವಲ್ ಫಂಡ್ನಾಗೂ ಹೆಂಗೆ ನಾವು ಹೆಚ್ಚು ರಿಟರ್ನನ್ನು ಪಡ್ಕೋಬೋದು ಅಂತ ಅವೆಲ್ಲ ನೆಕ್ಸ್ಟ್ ವೀಡಿಯೋಗಳ್ನಾಗ ಕಲಿಯೋನು.
ಇಷ್ಟು ಥರದ್ದು mutual fund ಇರ್ತಾವ್ರಿ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ. ಇನ್ನೂ ಏನ್ರೆ ಕ್ವಶನ್ ಇದ್ರೆ ಕಮೆಂಟ್ ಬಾಕ್ಸ್ನಾಗ ಕೇಳ್ರಿ, ನಾ ಅದ್ರದ್ದು ಆನ್ಸರ್ ಮಾಡೋಕೆ ಪ್ರಯತ್ನ ಮಾಡ್ತೇನೆ. ಮತ್ತು ವೀಕ್ಷಕರೇ, ವಿದೌಟ್ ಏಜೆಂಟ್ ಏನ್ರೆ ನೀವು ಡೈರೆಕ್ಟ್ ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡ್ಬೇಕಂತಂದ್ರೆ ನೀವು ನನ್ನ ಡಿಸ್ಕ್ರಿಪ್ಷನ್ನಾಗ ಜೆರೋದಾದ ಲಿಂಕ್ ಐತಿ, ಆ ಲಿಂಕ್ಲೆ ಅಕೌಂಟನ್ನು ಓಪನ್ ಮಾಡಿರಿ. ಮತ್ತು ಜೆರೋದಾ ಬೈ ಕಾಯಿನ್ ಅಂತ ಒಂದು ಆ್ಯಪ್ ಐತಿ ಜೆರೋದಾದವ್ರದ್ದು, ಕಾಯಿನ್ ಬೈ ಜೆರೋದಾ ಅಂತ, ಆ ಆ್ಯಪನ್ನು ಡೌನ್ಲೋಡ್ ಮಾಡಿರಿ. ಡೈರೆಕ್ಟ್ ನಿಮ್ಮ ಡಿಮ್ಯಾಟ್ ಅಕೌಂಟಿಗೆ ಲಿಂಕ್ ಆಗಿ ನಿಮ್ದು ಮ್ಯೂಚುವಲ್ ಫಂಡದ ಅಕೌಂಟ್ ಓಪನ್ ಆಗ್ತೈತಿ. ಅದ್ರಾಗ ನೀವು ಯಾರ್ದು ಏಜೆಂಟಿದ್ದ ಕಮಿಷನನ್ನು ಕೊಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡ್ಬೋದು. ಮತ್ತು ಆಲ್ಮೋಸ್ಟ್ ಎಲ್ಲ mutual fund ನಿಮ್ಗೆ ಅಲ್ಲಿ ಸಿಗ್ತಾವೆ. ಮತ್ತು ವೀಕ್ಷಕರೇ, ಯಾವಾಗ mutual fund ಮಾಡ್ರೆ ನೀವು ಡೈರೆಕ್ಟ್ ಪ್ಲ್ಯಾನನ್ನು ಮಾಡಿರಿ, ರೆಗ್ಯುಲರ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.